ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ. ತಾಯಿ ದೇವ ಪೂಜೆಯ ಭಾಮತೆ, ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತೆ. ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯೆ ಅವಿವೇಕದ ಚಪಲಾಚಾರ್ಯ. ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯನಿಲ್ಲ, ನಾವು ತಿಳಿದಂತೆ ಲೋಕವಿಲ್ಲ. ಸ್ವಾಗತ ಸಮಾರಂಭ ಪ್ರಯುಕ್ತವಾಗಿ ಹಾಗೂ ಯುವಕರ ದಿನಾಚರಣೆಯ ಸಮಾರಂಭದ ಶುಭ ವೇದಿಕೆ ಮೇಲೆ ವಿರಾಜಮಾನರಾಗಿರುವಂಥ ಆತ್ಮೀಯ ಪರಮ ಪೂಜ್ಯರು, ನಾಡಿನ ಖ್ಯಾತ ಪ್ರವಚನಕಾರರಾಗಿರುವಂಥ ಶಿವಪ್ರಸಾದ್ ದೇವರಲ್ಲಿ ಶರಣಾರ್ಥಿಗಳು, ಆತ್ಮೀಯ ಪೂಜ್ಯರಾದ ಆನಂದ್ ದೇವರಲ್ಲಿ ಶರಣಾರ್ಥಿಗಳು, ವೇದಿಕೆ ಮೇಲಿರುವ ಅವರಿವರೆನ್ನದೇ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಆಗಮಿಸಿರುವಂಥ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ದಾನವೀರ ಶೂರರಾಗಿರುವಂತ ಸಿರಸಂಗಿ ಲಿಂಗರಾಜರ ತೋಟದೊಳಗ ಮಲಗಿರುವಂತ ಸಂದರ್ಭದೊಳಗ ಒಬ್ಬ ಹುಡುಗ ಮಾವಿನ ಗಿಡಕ್ಕ ಒಂದ್ ಕಲ್ಲು ಒಗಿತಾನಂತ. ಆ ಮಾವಿನ ಗಿಡದ ಕಲ್ಲ ಮ್ಯಾಲ ತಾಕಿ ಸಿರಸಂಗಿ ಲಿಂಗರಾಜರು ಏನ್ ಕೆಳಗಡೆ ಮಲಗಿದ್ರಲ್ಲ ಅವ್ರ ತಲೆಗೆ ಬಡದ್ ಬಿಡ್ತದ. ಅವಾಗ ಸಿರಸಂಗಿ ಲಿಂಗರಾಜರು ಎದ್ದು ನೋಡ್ತಾರಂತ ಆ ಹುಡುಗ ಎದ್ದು ಓಡಿ ಹೋಗ್ಬಿಟ್ಟಿದ್ದ. ಸಿರಸಂಗಿ ಲಿಂಗರಾಜರ ಹತ್ರ ಎಲ್ಲರೂ ಕೂಡ ಓಡಿ ಬರ್ತಾರ. ತಲೆಗೆ ಕಲ್ಲು ಬಿದ್ದಿರ್ತದ, ರಕ್ತ ಬರಾಕತ್ತಿರ್ತದ. ಮೊದಲ ದವಾಖಾನೆ ಕರ್ಕೊಂಡು ಹೋಗೋಣ, ಆಮೇಲೆ ನೋಡೋಣ ಅಂದಾಗ ಸಿರಸಂಗಿ ಲಿಂಗರಾಜರು ಅಂತಾರ, ಆ ಹುಡುಗ ಸಣ್ಣ ಬಾಲಕ, ಅವನಿಗೆ ಏನು ಮಾಡಕ್ ಹೋಗ್ಬೇಡ್ರಿ, ಅವನ ಮನೆ ಎಲ್ಲೈತಿ ತಿಳ್ಕೋರಿ, ಅವನ ಮನೆಗೆ ಹೋಗೋಣ ಅನ್ನುವಂತ ಮಾತನ್ನ ಹೇಳ್ತಾರೆ. ಏನ್ ಮಾಡಿರ್ಬೇಕ್ರಿ ಅವ್ರ ಮನೆಗೆ ಹೋಗಿ ಬಡದು ಬಂದಿರ್ಬೇಕ? ಏನ್ ಮಾಡಿರ್ಬೇಕು? ಇಲ್ಲ ಅನ್ನಕತ್ತಿರಲ್ರಿ ನೀವಿದ್ರೆ. ಸಿರಸಂಗಿ ಲಿಂಗರಾಜರ ಆ ಹುಡುಗನ ವಿಳಾಸವನ್ನ ತಿಳ್ಕೊಂಡು ಅವನ ಮನೆಗೆ ಹೋಗಿ ಹೇಳ್ತಾರಂತ. ಏನು ಹೇಳಿರ್ಬೇಕು ಸಿರಸಂಗಿ ಲಿಂಗರಾಜರು ಅಂದ್ರ, ಆ ಮಾವಿನ ಹಣ್ಣಿನ ಗಿಡಕ್ಕ ಮಾವಿನ ಹಣ್ಣು ಆಸೆ ಪಟ್ಟ ಆ ಹುಡುಗ ಕಲ್ಲು ಒಗದಾನ. ಆ ಹುಡುಗಂದ ಏನೂ ತಪ್ಪಿಲ್ಲ. ಆ ಏನು ನಾನು ಮಲಗಿರುವಂತ ಒಂದು ಎಕರೆ ಮಾವಿನ ತೋಟ ಐತಲ್ಲ, ಆ ತೋಟವನ್ನ ಅವನ ಹೆಸರಿನೊಳಗೆ ಬರ್ದು ಕೊಟ್ಬಿಡ್ತೀನಿ ಅನ್ನುವಂತ ಮಾತನ್ನ ಸಿರಸಂಗಿ ಲಿಂಗರಾಜರು ಹೇಳ್ತಾರಂತ. ಅದಕ್ಕಾಗಿ ದಾನಶೂರರು ಅಂತ ಅನಿಸ್ಕೊಂಡ್ರಿ. ಅಂದ್ರೆ ಬಹಳಷ್ಟು ಹಠ ಅಂದಾಗ ನನಗ ಒಂದ್ ಕಡೆ ತೆನ್ಸಿಂಗ್ ನೆನಪು ಬರ್ತಾನೆ. ಯಾಕೆ ನೆನಪಿಗೆ ಬರ್ತಾನ ಅಂದ್ರ, ಆಡವನ್ನ ಕಾಯ್ಲಿಕ್ಕೆ ಹೋಗಿರುವಂತ ತಾಯಿ ತನ್ನ ಮಗನ ಕರ್ಕೊಂಡು ಹೋಗ್ತಿದ್ಲಂತ. ಮಗ ಹಿಂಗ ಆಟ ಆಡ್ಕೊಂತ ಆಟ ಆಡ್ಕೊಂತ ಹೋಗುವಾಗ ಬೆಟ್ಟದ ತುದಿಗೆ ಹೋಗ್ತಾರ ಅವ್ರು. ಹೋದಂತ ಸಂದರ್ಭದೊಳಗ ಮೇಲೆ ಬೆಟ್ಟವನ್ನ ಹತ್ತಬೇಕು. ಬೆಟ್ಟಕ್ಕೆ ಹೋಗಿರುವಂತ ಆಡ ಕಾಯ್ಲಿಕ್ಕೆ ಹೋಗಿರುವಂತ ತಾಯಿ ಮಗನಿಗೆ ಹೇಳ್ತಾಳಂತ, ಯಪ್ಪ ಮ್ಯಾಲ ಹತ್ಕೊಂತ ಹೋಗ, ಏನ್ ಮಾಡ್ತಿ ಕುಂತ ಅಂತಾಳಂತ. ಅವಾಗ ಆತ ಸ್ವಲ್ಪ ಸ್ವಲ್ಪ ದಿನಾಲು ಕೂಡ ದಿನಾಲು ಕೂಡ ಸ್ವಲ್ಪ ಸ್ವಲ್ಪ ಏರ್ಕೊಂತ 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 ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳಲ್ಲ, ಒಂದು ವರ್ಷ ಕಳ್ಕೊಂತ ಹಂಗ ಏರ್ಕೊಂತ ಹೋಗ್ತಾನ. ಒಂದು ದಿನ ಅತಿ ಎತ್ತರವಾಗಿರುವಂತ ಬೆಟ್ಟದ ತುತ್ತ ತುದಿಯನ್ನು ಮುಟ್ತಾನಂತ. ಮೌಂಟ್ ಎವರೆಸ್ಟ್ ಮೊಟ್ಟ ಮೊದಲು ಏರಿರುವಂತ ತೇನ್ಸಿಂಗ್ ಅನ್ನುವಂತ ವ್ಯಕ್ತಿಯನ್ನ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಯಾತಕ್ಕಾಗಿ ಈ ಮಾತುಗಳನ್ನು ಹೇಳಾಕತ್ತೀನಿ ಅಂದ್ರ, ಒಬ್ಬ ಹಠಕ್ಕೆ ಬಿದ್ರೆ ಏನೆಲ್ಲ ಸಾಧನೆ ಮಾಡಬಹುದು ಅನ್ನುವಂತ ಮಾತುಗಳನ್ನ ಇನ್ನೊಬ್ಬ ಕಿಮಿ ಅನ್ನುವಂತ ವ್ಯಕ್ತಿ ನ್ಯೂಸ್ ಪೇಪರ್ ಮಾರ್ಕೊಂತ ಮಾರ್ಕೊಂತನ ಒಂದು ದೊಡ್ಡ ಹಡಗನ್ನ ಖರೀದಿ ಮಾಡಿ ಆ ಹಡಗಿನೊಳಗ ದೊಡ್ಡ ಹೋಟೆಲ್ ಅನ್ನ ತೆಗೆದ ಈ ನಾಡಿನೊಳಗ ಐದು ಸಾವಿರ ಕೋಟಿಯ ಒಡೆಯನಾಗಿ ಈ ಸಮಾಜದೊಳಗ ಆತ ಬಾಳ್ತಾನಂತ. ಅಂತ ವ್ಯಕ್ತಿಗಳೆಲ್ಲರೂ ಕೂಡ ಇನ್ನೊಬ್ಬ ಹಾರ್ಲೆಂಡ್ ಡೇವಿಡ್ ಸ್ಯಾಂಡರ್ಸ್ ಅಂತ ಒಬ್ಬ ಸಾಯುವಂತ ವಯಸ್ಸಿನೊಳಗೂ ಕೂಡ ಹೋಟೆಲ್ ಅನ್ನ ಮಾಡಿ ಆ ಹೋಟೆಲ್ನೊಳಗ ಸಂಪಾದನೆ ಮಾಡಿ ತನ್ನ ಜೀವನವನ್ನ ಅರವತ್ತನೇ ವಯಸ್ಸಿನೊಳಗ ಸಾಯಲಿಕ್ಕೆ ಹೊಂಟಂತ ವ್ಯಕ್ತಿ ಎಪ್ಪತ್ತೈದು ಎಂಬತ್ತನೇ ವಯಸ್ಸಿನೊಳಗ ಕೋಟ್ಯಾಧೀಶ ಆಗ್ತಾನಂದ್ರ ನಾವು ಅನಿಸ್ತದ. ನಾಡಿನೊಳಗ ಬಹಳ ಜನ ಯಾರಿಗೂ ಕೂಡ ಬೈಲಾರ್ದ ಸಾಧನೆ ಮಾಡಿದವ್ರು ಇಲ್ಲ ಇಲ್ಲ. ಯಾರ ಸೋಲಾರ್ದ ಸಾಧನೆ ಮಾಡ್ಯಾರ ಅವ್ರು ಯಾರು ಕೂಡ ಬುಕ್ಕದೊಳಗೆ ಉಳಿದಿಲ್ಲ. ಯಾರ ಸೋತು ಕೂಡ ಸಾಧನೆ ಮಾಡ್ಯಾರ ಅವ್ರ ಇತಿಹಾಸದೊಳಗೆ ಉಳಿದು ಹೋಗ್ಯಾರ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಬಿದ್ದ ಬಿದ್ದು ಎದ್ದಾಗಲೇ ಆತನ ಗೆಲುವು ಆಗ್ತದ. ಯಾವಾಗ್ಲೂ ಕೂಡ ಎಳ್ಕೊಂತನ ಹೋದಾಗ ಅವನ ಬದುಕು ಯಾವಾಗ್ಲೂ ಕೂಡ ಈ ಸಮಾಜದೊಳಗೆ ಉಜ್ವಲವಾಗಿ ಕಾಣಂಗಿಲ್ಲ. ಅದಕ್ಕಾಗಿ ನೀವೆಲ್ಲರೂ ಕೂಡ ನಿಮ್ಮ ಬದುಕು ಏರ್ಕೊಂತ ಹೋಗ್ಲಿ. ನಿಮಗೆಲ್ಲ ಶರೀಫ್ರು ಅಂತ ಗೊತ್ತಿರ್ಬೋದು. ಶರೀಫ್ರು ಗೊತ್ತಲ್ರಿ? ಆ ಶರೀಫ್ರ ಜೊತೆಗೆ ಕಡ್ಡಪ್ಪ ಅಂತ ಒಬ್ಬ ಯುವಕ ಶರೀಫ್ರ ಶಿಷ್ಯನಾಗಿ ಅವಾಗ್ಲೂ ಕೂಡ ಆತ ಇರ್ತಿದ್ದ. ಶರೀಫ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಕಡ್ಡಪ್ಪನು ಕೂಡ ಹೋಗೋವಂತ, ಶಿವಯ ಗುರುಗಳ ಸೇವೆಯನ್ನ ಮಾಡ್ಕೊಂತ ಹೋಗುವಂತ ಕಡ್ಡಪ್ಪ ಹಿಂಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಹಿಂಗ ವಿಜಯಪುರ ಭಾಗದೊಳಗ ಹಾಸಿ ಹಿಂಗ ಬನಶಂಕರಿ ಜಾತ್ರೆಗೆ ಹೋದ್ರ. ಬನಶಂಕರಿ ಜಾತ್ರೆ ಒಳಗ ಒಂದು ಸ್ಪರ್ಧೆ ನಡೆದಿತ್ತಂತ ಅಲ್ಲಿ ಇಬ್ರು ಕೂಡ ಹೋಗ್ತಾರೆ. ಏನು ಸ್ಪರ್ಧೆ ಅಂದ್ರ ದೊಡ್ಡದ ಆಕಾರದೊಳಗಿರುವಂತ ಒಂದು ಬಂಡೆ ಕಲ್ಲ, ಅದನ್ನ ಯಾರು ಎತ್ತಿ ಒಗಿತಾರೋ ಅವರಿಗೆ ಬಹುಮಾನಗಳ ವಿತರಣೆ ಇರ್ತದೆ. ಅಲ್ಲಿ ಒಂದು ಅನೌನ್ಸ್ಮೆಂಟ್ ಆಗದಿತ್ತು. ಏನ್ ಅನೌನ್ಸ್ಮೆಂಟ್ ಆಗದಿತ್ತು ಅಂದ್ರ, ಈ ದೊಡ್ಡ ಬಂಡೆ ಕಲ್ಲು ಎತ್ತುವಂತ ಯಾ ಗಂಡಸು ಕೂಡ ಇಲ್ಲಿ ಇಲ್ಲ ಏನು ಅಂತ. ಅವಾಗ ಯಾವಾಗ ಈ ಶಬ್ದ ಶರೀಫ್ರ ಕಿವಿ ಒಳಗೆ ಬೀಳ್ತದ, ಶರೀಫ್ರ ಬಹಳ ಸಿಟ್ಟು ಬಂದ್ಬಿಡ್ತದ ಅಂತ. ಕೇವಲ ಇದನ್ನ ಎತ್ತುವಂತ ಮನುಷ್ಯ ಯಾರು ಇಲ್ಲೇನೋ ಅಂದಿದ್ರ ಸುಮ್ಮ ಇರ್ತಿದ್ರೇನೋ ಗೊತ್ತಿಲ್ಲ, ಇದನ್ನ ಎತ್ತುವಂತ ಗಂಡಸು ಯಾರು ಇಲ್ಲೇನೋ ಅಂದಾಗ ಶರೀಫ್ರಿಗೆ ಬಹಳ ಸಿಟ್ಟು ಬಂದ್ಬಿಡ್ತದ ಅಂತ. ಅವಾಗ ಶರೀಫ್ರ ತನ್ನ ಶಿಷ್ಯನಾಗಿರುವಂತ ಕಡ್ಡಪ್ಪನ ಕರೆದ ಹೇಳ್ತಾರಂತ, ಏ ಕಡ್ಡಪ್ಪ ಎತ್ತು ಹೋಗೋದಲ್ಲ ಅಂತ. ಇನ್ನೊಂದು ಕಡ್ಡಪ್ಪ ಅಂತ ಎದಕ್ಕೆ ಹೆಸರು ಬಂತು ಅನ್ನೋದು ಕೇಳ್ತೀರಿ. ಈ ಕಡ್ಡಿ ನೋಡ್ರಿ, ಕಡ್ಡಿ ಕಡ್ಡಿ ಎಷ್ಟು ಇರ್ತಾವ್ರಿ? ಇಟ್ ದಪ್ಪ ಇದ್ದದ್ ಕಡ್ಡಿ ಅಂತೀವಿ, ಕಡ್ಡಿಗೆ ಅಂತೀವಿ. ಸಣ್ಣ ಇರುವಂತದ್ದು ಕಡ್ಡಿ ಅಂತೀವಿ. ನಾವು ಕಡ್ಡಿ ಹಂಗಿರೋದಕ್ಕೆ ಕಡ್ಡಪ್ಪ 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 ಅಂತ ಹೆಸರು ಬಿದ್ದಿತ್ತು ಅವನಿಗೆ.
ಕಡ್ಡಪ್ಪನ ಕರೆದು ಹೇಳ್ತಾರ, ಏ ಕಡ್ಡಪ್ಪ ಅದನ್ನ ಎತ್ ಹೋಗ ಅಂತ. ಅವನಿಗೆ ಆಶ್ಚರ್ಯ ಆಗ್ಬಿಡ್ತ್ರಿ. ಅಲ್ಲಿ ದೊಡ್ಡ ದೊಡ್ಡ ಪೈಲ್ವಾನ್ಗಳು ಬಂದಾವ, ದಷ್ಟ ಪುಷ್ಟ ಬಾಡಿ ಬಿಲ್ಡರ್ಗಳು ಬಂದಾರ, ಎಲ್ಲಾರು ಬಂದಾರ. ಅವ್ರ ಮುಂದ ಇವನ್ ಕರೆಯಾಕತ್ತಾರಲ್ಲ ಅಂತ ಅಲ್ಲಿದ್ದವ್ರು ಎಲ್ಲಾರು ಆಶ್ಚರ್ಯ ಆದ್ರ. ಕಡ್ಡಪ್ಪ ಏನೂ ಮಾತಾಡ್ಲಿಲ್ಲ. ಆಯ್ತ್ರಿ ಗುರುಗಳ ಅಂತ ಮುಂದೆ ಹೋದ. ಮುಂದೆ ಹೋಗಿ ಅಲ್ಲಿಂದ ಅಲ್ಲಿದ್ದವ್ರು ಎಲ್ಲಾರು ನಗಾಕತ್ರ, ಅಂಗಸಾಕತ್ರ, ಎಂತೆಂತ ದೊಡ್ಡ ದೊಡ್ಡ ಪೈಲ್ವಾನ್ಗಳು ಬಂದಾರ, ಅವರಿಂದನೇ ಎತ್ತಾಕ ಆಗೋದು, ಈ ಮನುಷ್ಯ ಏನ್ ಎತ್ತಾನ, ಕಡ್ಡಿ ಹಂಗ ಅದಾನ, ಗಾಳಿ ಊದಿದ್ರು ತೂರ್ ಓಡೋಕಾನ, ಇವೇನ್ ಎತ್ತಾನ ಅಂತ ಎಲ್ಲಾರು ಮಾತಾಡಕತ್ರ. ಕಡ್ಡಪ್ಪ ಹಿಂಗೋಗಿ ಆ ಬಂಡೆ ಕಲ್ಲು, ದೊಡ್ಡ ಬಂಡೆ ಕಲ್ಲಿಗೆ ಎತ್ತಾಕ ನೋಡ್ತಾನ. ನಾ ನಿಮಗ್ ಕೇಳ್ತೀನಿ, ಕಲ್ಲು ಎತ್ತುತ್ತೇನ್ರಿ? ಎತ್ತುತ್ತ ಇದ್ರೇನ್ರಿ ನೀವಲ್ಲಿ? ಎತ್ತುತ್ತೇನ್ರಿ? ಇಲ್ಲ ಇಲ್ಲ ಅನ್ನೋರು ಇದ್ರೆ ನಾವ್ಯಾರು ಕೂಡ ಇದ್ದಿದ್ದಿಲ್ಲ. ಯಾವಾಗ ಕಡ್ಡಪ್ಪ ಆ ಬಂಡೆಗಲ್ಲು ಎತ್ತಾಕ ಹೋಗ್ತಾನ, ಆ ಕಲ್ಲು ಎತ್ತುತ್ತ. ಹಿಂಗ್ ಎತ್ತಿ ಹಿಂಗ್ ಒಗದ ಬಿಡ್ತಾನ. ಅವಾಗ ಅಲ್ಲಿ ದೊಡ್ಡ ಜೈಕಾರನ ಹಾಕಕತ್ರ, ಕಡ್ಡಪ್ಪನಿಗೆ ಜಯವಾಗಲಿ, ಕಡ್ಡಪ್ಪನಿಗೆ ಜಯವಾಗಲಿ, ದೊಡ್ಡದಾಕಾರದಲ್ಲಿರುವಂತ ಬಂಡೆಕಲ್ಲು ಎತ್ತಿರುವಂತ ಕಡ್ಡಪ್ಪನಿಗೆ ಜಯವಾಗಲಿ ಅಂತ ಹೆಗಲ ಮೇಲೆ ಮೆರ್ಸಾಕತ್ರ, ಪದಕಗಳನ್ನ ಹಾಕಾಕತ್ರ. ಒಯ್ದು ವೇದಿಕೆ ಮೇಲೆ ಕೂಡ್ಸಿದ್ರ ಅವನ. ವೇದಿಕೆ ಮೇಲೆ ಯಾವಾಗ ಹೋಗ್ ಕುಂತ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂತಾರಿ. ಶರೀಫ್ರ ಕೆಳಗ್ ಕುಂತಿದ್ರು. ಯಾವಾಗ್ಲೂ ಕೂಡ ಶರೀಫ್ರ ಹೇಳ್ರಿ, ಶರೀಫ್ರ ಗುರುಗಳ ಆಜ್ಞೆ ಇಲ್ಲಾರ್ದ ಮುನ್ನಡೆದೇ ಇರುವಂತ ಕಡ್ಡಪ್ಪ ಯಾವಾಗ ಆ ಬಂಡೆ ಕಲ್ಲು ಎತ್ತಿ ಗೆದ್ದನೋ ಕಾಲ ಮೇಲೆ ಕಾಲ್ ಹಾಕೊಂಡು ವೇದಿಕೆ ಮೇಲೆ ಹೋಗಿ ಕುಂತಾರೆ. ಇದ ನೋಡ್ರಿ ಅಹೋಮಿಕೆ ಅನ್ನೋದು. ಯಾವಾಗ ಅಲ್ಲಿ ಹೋಗ್ ಕುಂತ ಶರೀಫ್ರ ಅಂತಾರ, ಸ್ವಲ್ಪ ಅಹೋಮಿಕೆ ಏರತ್ತಿ ನೆತ್ತಿಗೆ ಇಳಿಸ್ಬೇಕು ಅನ್ಕೊಂಡ್ರು ಅವ್ರು. ಅವಾಗ ಶರೀಫ್ರ ಕೆಳಗ್ ಕುಂತಿದ್ರು. ಕಡ್ಡಪ್ಪನಿಗೆ ಕರೀತಾರ, ಏ ಕಡ್ಡಪ್ಪ ಬಾಯಿಲಿ. ಮೊದಲು ಓಡಿ ಹೋಗ್ರಿ, ಈಗ ಕಾಲ್ ತೆಗ್ಯಾಕ ಹತ್ತು ನಿಮಿಷ ಮಾಡಕತ್ತ. ಸುಖಾದ ಕಾಲ್ ತೆಗೆದ ಮೊದಲು ಹಿಂಗ ಹೋಗೋ ಹಿಂಗ ರಾಜರಂಗ ಹೊಂಟಾರಿ. ಯಾಕಂದ್ರ ಅಲ್ಲಿ ಎತ್ತಿದ್ನಲ್ರಿ ಕಲ್ಲು, ಅದ ಅಹಮಿಕೆ ಏರ್ಸಿತ್ತ ಅವನಿಗೆ. ಯಾವಾಗ ಶರೀಫ್ರ ಹತ್ರ ನಡ್ಕೋಂತ ಹೋಗ್ತಾನ, ಶರೀಫ್ರ ಅಂತಾರ, ದೊಡ್ಡ ಬಂಡೆ ಕಲ್ಲು ಎತ್ತಿಪ್ಪ, ನಿನಗೆ ಬಹಳ ಅಭಿನಂದನೆಗಳ. ನಾನು ಎಲ್ಲಿ ಅಡಿಕೆ ಹಾಕೊಳಕ ಒಂದು ಸಣ್ಣ ಕಲ್ಲು ಬೇಕಾಗಿತ್ತು ನನಗೆ. ಅವ ಅಂತಾನ, ಏ ನನಗೆ ತರಕ ಆಗಲ್ಲ, ಅಂತ ದೊಡ್ಡ ಬಂಡೆ ಕಲ್ಲು ಎತ್ತಿರುವಂತ ಈ ಕಡ್ಡಪ್ಪನಿಗೆ ನೀವು ಸಣ್ಣ ಕಲ್ಲು ಹೇಳ್ತೀರೇನ, ಆಗಲ್ಲ ನನಗ ಅಂದ. ಅವಾಗ ಶರೀಫ್ರ ಅಂತಾರ, ಏನಿಲ್ಲಪ್ಪ ಆ ಕಲ್ಲು ತಗೊಂಡು ಬಂದ್ಬಿಡ, ನಾನ ನೀ ಹೇಳಿದಂತ ಕೇಳ್ತೀನಿ ಅಂತಾರ ಅವ್ರು ಶರೀಫ್ರು. ಅವಾಗ ಅವ ಅನ್ಕೋತಾನ, ಇಟ್ಟು ದಿನ ನಾನ ಶಿಷ್ಯನಾಗಿದ್ನಿ, ಶರೀಫ್ರು ಗುರುಗಳಾಗಿದ್ರ, ಇನ್ನು ಮೇಲೆ ನಾನು ಸ್ವಲ್ಪ ಗೆದ್ದೀನಿ, ನಾನು ಹಿಂದೆ ಶಿಷ್ಯನಾಗಿ ಶರೀಫ್ರು ಇಟ್ಕೋಬೇಕು ಅನ್ನೋ ವಿಚಾರ ಮಾಡಿದ್ ನಾವು. ವಿಚಾರ ಮಾಡಿ ಆಯ್ತ ಅಂತ ದೂರದೊಳಗ ಒಂದು ಕಲ್ಲು ತೋರಿಸಿದ್ರು ಶರೀಫ್ರು, ಒಂದ ದೊಡ್ಡ ಕಲ್ಲು. ಆ ಕಲ್ಲು ತಗೊಂಡು ಬಾಪ.
ಆಯ್ತಂತ ಕಡ್ಡಪ್ಪ ಹೋದ, ಸೊಗಾಸ ಹೋಗಿ ಆ ಕಲ್ಲಿಂಗ ಅದನ್ನ ಎರಡ್ ಕೈಯಿಂದ ಎತ್ತೀನಿ, ಇದೇನು ಸಣ್ಣ ಕಲ್ಲು ಐತ, ಒಂದ ಕೈಯಿಂದ ಎತ್ತಿದ್ರೆ ಎತ್ತುತ್ತೇನೋ ಅಂತ ಹಿಂಗ ಎತ್ತಾಕ ನೋಡ್ತಾನೆ, ಎತ್ತಂಗಿಲ್ಲ. ಆಯ್ತಿಲ್ಲ, ಎಲ್ಲರ ಮುಂದೆ ಅಸಹ್ಯ ಆಗೋದು ಬೇಡ ಅಂತ ಮತ್ತೆ ಎರಡು ಕೈಯಿಂದ ಎತ್ತಕ್ ಹೊಕ್ಕಾನ. ನಿಮಗ್ ಕೇಳ್ತೀನಿ, ಎತ್ತುತ್ತೇನ್ರಿ? ಕರೆಕ್ಟ್ ಹೇಳ್ತೀರಲ್ರಿ? ಅದು ಎತ್ತಂಗಿಲ್ಲ. ಎಷ್ಟೋ ಬಿರುಸಾಗಿ ಎತ್ತಾಕ ನೋಡ್ತಾನೆ, ಎತ್ತಂಗಿಲ್ಲ. ಓಡಿ ಬಂದವನು ಶರೀಫರಿಗೆ ಸಾಷ್ಟಾಂಗ ಹಾಕ್ತಾನಂತ. ಸಾಷ್ಟಾಂಗ ಹಾಕಿ, ಯಪ್ಪ ನಂದು ತಪ್ಪಾತ ಶರೀಫ್ರ, ಒಂದೇಟ ಒದ್ರು ಚಿಂತಿಲ್ಲ ನನಗ, ನನ್ನ ಅಹಮಿಕೆ ಇಳಿಸ್ರಿ ಅಂತ ಶರೀಫ್ರ ಹತ್ರ ಸಾಷ್ಟಾಂಗ ಹಾಕಿ ಕೇಳಿಕೊಳ್ತಾನಂತ. ನಾನ್ ನಿಮಗ ಪ್ರಶ್ನೆ ಕೇಳ್ತೀನಿ, ಅಲ್ಲಿ ಪೂರ್ವದೊಳಗ ದೊಡ್ಡ ಬಂಡೆ ಕಲ್ಲು ಎತ್ತಿರುವಂತ ಕಡ್ಡಪ್ಪ ಒಂದು ಸಣ್ಣ ಕಲ್ಲು ಎದಕ್ಕೆ ಎತ್ತಲಿಲ್ರಿ? ಎದಕ್ಕೆ ಎತ್ತಕ್ಕಾಗಲಿಲ್ಲ? ಯಾವಾಗ ಗುರು ಅನ್ನುವಂತ ಶಕ್ತಿ ಆತನೊಳಗಿತ್ತು, ಯಾವಾಗ ಗುರು ಅನ್ನುವಂತ ಆತನ ಶಕ್ತಿ ಆತನೊಳಗ ತುಂಬಿತ್ತು, ಅವಾಗ ದೊಡ್ಡ ಕಲ್ಲು ಕೂಡ ಸಣ್ಣ ಕಲ್ಲಾಗಿತ್ತು. ಯಾವಾಗ ಗುರು ಅನ್ನುವಂತ ಶಕ್ತಿಯನ್ನು ಆತ ಕಳ್ಕೊಂಡಿದ್ದ, ಅವಾಗ ಸಣ್ಣ ಕಲ್ಲು ಕೂಡ ದೊಡ್ಡ ಬಂಡೆ ಕಲ್ಲಾಯ್ತು ಅನ್ನುವಂತ ಮಾತನ್ನ ನೀವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದಕ್ಕಾಗಿ ಯಾವಾಗಲೂ ಕೂಡ ಗುರುವಿನ ಮಾರ್ಗದರ್ಶನ, ಗುರುವನ್ನ ಗಟ್ಟಿಯಾಗಿ ಹಿಡ್ಕೊಂಡಾಗ ನೀವು ಬಹುಬೇಗನೆ ಸ್ವರ್ಗವನ್ನು ಮುಟ್ಲಿಕ್ಕೆ ಸಾಧ್ಯ ಅಂತ. ನಾವೆಲ್ಲ ಪುಸ್ತಕದೊಳಗ ಅಧ್ಯಾತ್ಮದೊಳಗೆ ನಿಮಗೆಲ್ಲ ಹೇಳಕತ್ತಿರ್ತಾರೆ ಸ್ವರ್ಗ ನರಕದ ಬಗ್ಗೆ. ನಿಮಗೆಲ್ಲ ಮನಿ ಒಳಗೆ ಏನ್ ಹೇಳ್ಕೊಟ್ಟಾರಿ? ಸ್ವರ್ಗ ಎಲ್ಲಿ ತಂದು ಒಳ್ಳೇದ್ ಮಾಡಿದ್ರು ಸ್ವರ್ಗ, ಕೆಟ್ಟದ್ ಮಾಡಿದ್ರ ನರಕ ಹೇಳ್ಕೊಟ್ಟಾರಲ್ರಿ. ಹ ಒಂದಿಷ್ಟು ಸಮಾಜದೊಳಗ ನಾನ್ ನಿಮಗೆ ಹೇಳ್ತೀನಿ, ಇಲ್ಲೇ ಬಿಜಾಪುರದೊಳಗ ವಿಮಾನ ನಿಲ್ದಾಣ ಆಗತೈತೆ. ಆ ವಿಮಾನ ನಿಲ್ದಾಣದಿಂದ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ನೀವು ಹೋಗ್ಬೇಕಂದ್ರೆ ಎಷ್ಟು ತಾಸು ಬೇಕ್ರಿ ನಿಮಗ? ಎಷ್ಟು ತಾಸು ಬೇಕ? ಒಂದ್ ಒಂದೂವರೆ ತಾಸು, ಹೌದಲ್ಲ? ಒಂದು ಇರಿವಿ, ಸಣ್ಣ ಇರಿವಿ, ಅದ ಬಿಜಾಪುರದಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಎಷ್ಟು ತಾಸು ಬೇಕ? ಅದೇನು ವಿಮಾನದ ವಿಮಾನಕ್ಕೆ ಹೋಗಕ್ಕಾಗತ್ತೇನ್ರಿ? ಆಗಂಗಿಲ್ಲ. ನಡ್ಕೊಂತ ಹೊಂಟ್ರಿ ಎಂಟು ತಾಸು ಆಗತ್ತ? ಈ ಕಡೆ ಲಕ್ಷ್ಯ. ಈ ಮನಸ್ಸು ಬಹಳ ಚಂಚಲ್ರಿ ಇದು. ಕೆಳಗ ಅಡಿಗೆ ಏನಾಗೈತ, ಮನ್ಯಾಗ ಏನ್ ನಡ್ದತ್ತ, ಈ ಹೋದ್ ಕೂಡ ಗೆಳತಿಯರ ಜೊತೆಗೆ ಮತ್ತೆ ಸಾಯಂಕಾಲ ಪಾರ್ಟಿಗೆ ಹೋಗ್ಬೇಕು, ಎಲ್ಲ ವಿಚಾರ ಮಾಡಕತ್ತಿರ್ತಾರೆ. ನಾನೇನ್ ಕೇಳಿದೆ ರೀ? ಇಲ್ಲಿ ಇರಿವಿ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಎಷ್ಟು ತಾಸು ಬೇಕ್ರಿ? ಆ ಎಟ್ರಿ ಸುಮಾರು ದಿನಗಳ ಕಳೆದು ಹೋಗ್ತಾವ. ಅದು ಇರಿವಿ ಒಂದಿನ ವಿಚಾರ ಮಾಡ್ತಿ, ನಾನು ವಿಮಾನ ನಿಲ್ದಾಣಕ್ಕೆ ಹೋಗ್ಬೇಕು, ವಿಮಾನದೊಳಗ ಒಂದು ತಾಸೊಳಗ ಅರ್ಜೆಂಟ್ ನಾನು ಬೆಂಗಳೂರಿಗೆ ಹೋಗ್ಬೇಕಂತ ವಿಚಾರ ಮಾಡ್ತಂತ. ಏನ್ ಮಾಡ್ಬೇಕ್ರಿ? ಟಿಕೆಟ್ ತಗ್ಸಕ್ ಬರುತ್ತೇನ? ಅದಕ್ಕೆ ಬರಂಗಿಲ್ಲ. ಏನ್ ಮಾಡ್ಬೇಕು? ಒಬ್ಬ ಚಲೋ ಅರ್ಜುನ್ ಸರ್ ಅಂತವ್ರು ಚಲೋ ಪ್ಯಾಂಟ್ ಮತ್ತೆ ಶರ್ಟ್ ಹಾಕೊಂಡವ್ರು ಸಿಕ್ರ ಅದಕ್ಕೆ.
ಚಲೋ ವ್ಯಕ್ತಿ ರೀ, ಬಡದು ಸಾಯ್ಸಂಗಿಲ್ಲ. ಅವ್ರ ಟಿಕೆಟ್ ಆಗ ತೆಗೆಸ್ಕೊಂಡು ಬಂದಿದ್ರ. ಏನ್ ಮಾಡ್ತಾ ಅಂದ್ರ ಇವ್ರು ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಸ್ವಲ್ಪ ಸಮಾಧಾನ ಅದಾರ, ಚಲೋ ವ್ಯಕ್ತಿ ಕಣ್ಣಂಗ್ ಕಾಣಕತ್ತಾರ, ಶುಭ್ರವಾಗಿರುವಂತ ಬಟ್ಟೆ ಧರಿಸ್ಯಾರ. ಅವ್ರ ಕಿಶೆ ಒಳಗ ಸೊಕಾಸ ಹೋಗಿ ಕುಂತ್ನಿ ಅಂದ್ರ ಬೆಂಗಳೂರಿಗೆ ಒಂದ್ ತಾಸೊಳಗ ಮುಟ್ತೀನಿ ಅಂತ ಒಂದ್ ವಿಚಾರ ಮಾಡ್ತದ. ಅವಾಗ ಹೋಗಿ ಕುಂತೆ ಒಂದ್ ಒಂದೂವರೆ ತಾಸೊಳಗ ಬೆಂಗಳೂರಿಗೆ ಹೋಗಿ ಮುಟ್ತದ. ನಿಮ್ಮ ಜೀವನದೊಳಗ ಬಹು ಬೇಗನೆ ಸಾಧನೆ ಮಾರ್ಗವನ್ನ ಹಿಡಿಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕ್ರಿ? ಕಾಂಜಿ ಪಿಂಜಿ ಅವ್ರ ಇವ್ರ ಕೈಕಾಲು ಹಿಡ್ಕೊಂಡು ಹೊಂಟ್ರ ಆಗಂಗಿಲ್ರಿ. ನೋಡ್ರಿ, ಸಮಾಜದೊಳಗೆ ಎಷ್ಟೋ ಜನ ಕೈ ಕಾಲು ಮುಗಿಯುವುದಕ್ಕಿಂತ ಪೂರ್ವದೊಳಗ ಒಬ್ಬ ಗುರುವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಬಿಟ್ರೆ ಅತಿ ಬೇಗನೆ ನೀವು ಸ್ವರ್ಗವನ್ನ ಕಾಣ್ಲಿಕ್ಕೆ ಸಾಧ್ಯ, ಅಂದ್ರೆ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಹೇಳ್ತಾರ. ಅಂತ ನಿಮ್ಮ ಒಳ್ಳೆಯ ಶಿಕ್ಷಕರು, ಒಳ್ಳೆಯ ಗುರು, ಒಳ್ಳೆಯ ಶಿಕ್ಷಕರು ಅರ್ಜುನ್ ಸಾಗರ್ ಅವರು ಅದಾರ. ಅಂತ ವ್ಯಕ್ತಿಗಳನ್ನ ನಿಮಗೆ ಏನು ಬಹಳ ಆಸ್ತಿ ಮಾಡ್ರಿ, ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ ಅಂತ ಏನು ಹೇಳಿಕೊಡಾಗತ್ತಿಲ್ಲ ಅವರು. ನೀವೆಲ್ಲರೂ ಕೂಡ ದೊಡ್ಡ ನಾಡಿನ ಪ್ರಜೆ ಆಗ್ರಿ, ನೀವೆಲ್ಲರೂ ಕೂಡ ಪೊಲೀಸರಾಗ್ರಿ, ನೀವೆಲ್ಲರೂ ಕೂಡ ಸಮಾಜದೊಳಗೆ ಎಲ್ಲ ರಂಗ ಸಮಾಜದೊಳಗೆ ಎತ್ತರದೊಳಗೆ ಬೆಳೀರಿ ಅಂತ ಇಷ್ಟೆಲ್ಲ ಶ್ರಮವನ್ನು ವಹಿಸ್ತಾ ಇದಾರ. ನೋಡಿ, ಇಷ್ಟ ಕಾರ್ಯಕ್ರಮ ಮಾಡ್ಬೇಕು, ಇಷ್ಟ ಜನನ ಅತಿಥಿಗಳನ್ನ ಕರೆಸ್ಬೇಕಂದ್ರೆ ನೀವೆಲ್ಲ ಗೊತ್ತ, ನಮ್ಮ ಕಾರ್ಯಕ್ರಮ ಮಾಡ್ತೀವಿ ಮಠದೊಳಗ ಎಷ್ಟೆಲ್ಲ ಖರ್ಚು ಬರ್ತದೆ, ಎಷ್ಟೆಲ್ಲ ಆಗು ಹೋಗುಗಳು ಆಗ್ತಾವ ಅನ್ನೋದು ಗೊತ್ತ. ಆದ್ರ ಅವೆಲ್ಲವೂ ಕೂಡ ಲೆಕ್ಕಿಸದೆ ನಮ್ಮ ವಿದ್ಯಾರ್ಥಿಗಳಿಗಾಗಿ ಇಂತಹ ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇಂತಹ ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದಾರ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಸದಾಕಾಲ ಇರ್ತೀವಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ.